ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೈತರಿಗೆ ಬರ ಪರಿಹಾರಧನ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು ರಾಜ್ಯದಲ್ಲಿ ಏನಪ್ಪ ಅಂತಂದರೆ ಬಹುತೇಕ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗಳಿಗೆ ಬರ ಪರಿಹಾರಧನ ಜಮಾ ಆಗಿರುವಂಥದ್ದು. ಇನ್ನು ಉಳಿದಂಥ ಒಂದು ಕೆಲವೊಂದಿಷ್ಟು ರೈತರಿಗೆ ಬರ ಪರಿಹಾರಧನ ಜಮಾ ಆಗಿಲ್ಲ. ಅದಕ್ಕೆ ಕಾರಣಗಳೇನು ಮತ್ತು ನಿಮಗೆ ಹಣ ಜಮಾ ಆಗಬೇಕು ಅಂತಂದರೆ ನೀವು ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಏನೆಲ್ಲ ಇದಕ್ಕೆ ಸೊಲ್ಯೂಷನ್ ಇದೆ ಅನ್ನೋದನ್ನು ಕೂಡ ಇದರಲ್ಲಿ ನೋಡ್ತಾ ಹೋಗೋಣ. ಏನು ನಿಮಗೆ ಬರ ಪರಿಹಾರಧನ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ನಾಲ್ಕು ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಒಂದು ಆಧಾರ್ ಕಾರ್ಡ್ ಸಂಖ್ಯೆ ಇತ್ತು ಅಂದರೆ ಅದರ ಮೂಲಕ ಆದರೂ ನೀವು ಚೆಕ್ ಮಾಡ್ಕೋಬೋದು. ಇನ್ನೊಂದು ಎಫ್ ಐ ಡಿ ನಂಬರಿಂದ ಕೂಡ ಸರ್ಚ್ ಮಾಡ್ಬೋದು. ಇನ್ನು ಮೊಬೈಲ್ ಸಂಖ್ಯೆನ ಹಾಕಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇನ್ನು ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ ಹಾಕಿಬಿಟ್ಟು ಬರ ಪರಿಹಾರಧನ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸ್ಟೇಟಸನ್ನು ಕೂಡ ಇದರಲ್ಲಿ ಚೆಕ್ ಮಾಡ್ಕೋಬೋದು. ಇನ್ನು ಬರ ಪರಿಹಾರಧನ ಯಾಕೆ ಜಮಾ ಆಗ್ತಿಲ್ಲ, ಅದಕ್ಕೆ ರೀಸನ್ಗಳೇನು, ನೀವು ಅದಕ್ಕೆ ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು, ನಿಮಗೆ ಬರ ಪರಿಹಾರಧನ ಜಮಾ ಆಗಬೇಕಾದ್ರೆ ನೀವು ಏನೆಲ್ಲ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಎಲ್ಲನೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಮಾಹಿತಿಗಳನ್ನ ನಾನು ಇದೇ ಒಂದು ಒಂದೇ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಓಕೆನಾ. ರೀಸನ್ಗಳೇನು, ಇದಕ್ಕೆ ಪರಿಹಾರಗಳೇನು, ಅನುಸರಿಸಬೇಕಾದಂಥ ಒಂದು ಕ್ರಮಗಳೇನು ಅನ್ನೋದನ್ನು ಪ್ರತಿಯೊಂದೂ ಇದೇ ಒಂದು ಒಂದೇ ಒಂದು ವಿಡಿಯೋದಲ್ಲಿ ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೂ ಮೊದಲು ಏನಪ್ಪ ಅಂತಂದರೆ ಮುಂಗಾರು ಒಂದು ಬೆಳೆ ವಿಮೆ ಇವಾಗ ಪ್ರಾರಂಭ ಆಗಿದೆ ಅರ್ಜಿ, ಓಕೆನಾ. ನೀವು ಯಾವ ಒಂದು ಬೆಳೆಗಳಿಗೆ ಎಷ್ಟು ಅಮೌಂಟನ್ನು ಪೇ ಮಾಡಬೇಕು ಮತ್ತು ನಿಮಗೆ ಬರುವಂಥ ಇನ್ಶೂರೆನ್ಸ್ ಎಷ್ಟು ಅಮೌಂಟ್ ನಿಮಗೆ ರಿಟರ್ನ್ ಬರುತ್ತೆ ಅನ್ನೋದನ್ನು ಕೂಡ ಸದ್ಯಕ್ಕೆ ಪ್ರಾರಂಭ ಆಗಿದೆ ಅರ್ಜಿಗಳು. ಇನ್ನು ನೀವು ಕೇಳ್ತಾ ಇರ್ಬೋದು, ನಮಗೇನು ಬರ ಪರಿಹಾರ ಹಣನೇ ಜಮಾ ಆಗಿಲ್ಲ, ಆಲ್ರೆಡಿ ಏನಪ್ಪ ಅಂತಾರೆ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿದ್ರ, ಏನು ಇನ್ಶೂರೆನ್ಸ್ ಮುಂಗಾರು ಬೆಳೆ ಒಂದು ಇನ್ಶೂರೆನ್ಸನ್ನು ಸ್ಟಾರ್ಟ್ ಮಾಡಿದ್ರ ಅಂತ ನೀವು ಕೇಳ್ಬೋದು. ಅದನ್ನೇ ಒಂದು ಇವಾಗ ನೋಡ್ತಾ ಹೋಗೋಣ. ನೀವು ಏನೆಲ್ಲ ಮಾಡಬೇಕು ಮತ್ತು ನಿಮಗೆ ಹಣ ಜಮಾ ಆಗಬೇಕು ಅಂತಂದರೆ ಏನೆಲ್ಲ ಕ್ರಮಗಳನ್ನ ಅನುಸರಿಸೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಏನಪ್ಪ ಅಂತಂದರೆ ನಿಮ್ಮ ಒಂದು ಎಫ್ ಐ ಡಿ ನಂಬರನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು F I D number correct ಆಗಿದೆಯಾ ಅಲ್ವಾ ಅನ್ನೋದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ, ಅಥವಾ ಇದೆಯಾ ಅಲ್ವಾ ಅನ್ನೋದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಮತ್ತು ಪಹಣಿಗೆ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ, ಓಕೆನಾ. ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಜಮೀನಿನ ಖಾತೆ ಉತ್ತಾರಗಳಿಗೆ ಏನಪ್ಪ ಅಂತಂದರೆ ಲಿಂಕನ್ನು ಕಡ್ಡಾಯವಾಗಿ ಮಾಡಬೇಕು, ಓಕೆ. ನಿಮ್ಮ ಒಂದು ಜಮೀನಿಗೆ ಖಾತೆ ಅಥವಾ ಉತ್ತಾರಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಲಿಲ್ಲ ಅಂತಂದರೆ ನಿಮಗೆ ಹಣ ಯಾವುದೇ ರೀತಿಯಾದಂಥ ಒಂದು ಸರ್ಕಾರಿ ಯೋಜನೆಗಳ ಒಂದು ಹಣ ಜಮಾ ಆಗೋದಿಲ್ಲ. ಇನ್ನು ಬ್ಯಾಂಕ್ ಮತ್ತು Aadhaar N P C I ಸೀಡಿಂಗನ್ನು check ಮಾಡ್ಕೋಬೇಕು, ಓಕೆನಾ. ನಿಮ್ಮ ಒಂದು ಬ್ಯಾಂಕ್ ಮತ್ತು ಆಧಾರ್ ಕಾರ್ಡನ್ನು ಸೀಡಿಂಗಾಗಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು, ಓಕೆನಾ. ಅಂದರೆ ನಿಮ್ಮ ಹತ್ರ ಐದಾರು ಬ್ಯಾಂಕ್ ಖಾತೆಗಳಿರುತ್ತೆ, ಅಂಥದ್ರಲ್ಲಿ ಏನಪ್ಪ ಅಂತಂದರೆ ಒಂದು ಯಾವುದಾದ್ರೂ ಒಂದು ಬ್ಯಾಂಕ್ ಖಾತೆಗೆ ಏನಪ್ಪ ಅಂತಂದರೆ ಎನ್ ಪಿ ಸಿ ಐ ತೋರಿಸ್ತಾ ಇರುತ್ತೆ, ಆ ಒಂದು ಬ್ಯಾಂಕ್ ಖಾತೆಗೆ ನಿಮಗೆ ಹಣ ಜಮಾ ಆಗ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಇನ್ಆ್ಯಕ್ಟಿವ್, ನಿಮ್ಮ ಒಂದು ಆಧಾರ್ ಕಾರ್ಡ್ ಚಾಲ್ತಿಯಲ್ಲಿ ಇದೆಯಾ ಅಥವಾ ಇಲ್ವಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ.
ನಿಷ್ಕ್ರಿಯ ಅಂತ ಹೇಳಿ ಬಂದಿರುತ್ತೆ. ಈಗ ಇನ್ನೊಂದು ಏನಪ್ಪ ಅಂತಂದರೆ invalid bank I F S C code. ನಿಮ್ಮ ಒಂದು ಬ್ಯಾಂಕಿನ ಒಂದು I F S C code ಏನಪ್ಪ ಅಂತಂದರೆ ಇನ್ವ್ಯಾಲಿಡಿಯಾಗಿ ತೋರಿಸ್ತಾ ಇರುತ್ತೆ, ಅದನ್ನು ಕೂಡ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಬ್ಯಾಂಕ್ ಅಕೌಂಟ್ ಕ್ಲೋಸ್ ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಏನಪ್ಪ ಅಂತಂದರೆ ಕೆಲವೊಂದು ಸಂದರ್ಭದಲ್ಲಿ ಫ್ರೀಜ್ ಆಗಿರುತ್ತೆ, ಓಕೆನಾ. ಅಂಥ ಒಂದು ಅಕೌಂಟ್ಗಳನ್ನ ನೀವು ಚೆಕ್ ಮಾಡ್ತಾ ಇರಬೇಕು, ಓಕೆನಾ. ಚೆಕ್ ಮಾಡ್ಕೊಂಡು ನೀವು ಸಮಸ್ಯೆನ ಬಗೆಹರಿಸಿಕೊಂಡ್ರೆ ನಿಮಗೆ ಖಂಡಿತವಾಗಿ ಬರ ಪರಿಹಾರಧನ ಜಮಾ ಆಗುತ್ತೆ. ಇನ್ನು ಇಷ್ಟೆಲ್ಲ ದಾಖಲಾತಿಗಳು ಕೂಡ ಸರಿಯಾಗಿದ್ದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಕೆಲವೊಬ್ಬರು ಕೇಳ್ತಾ ಇರ್ಬೋದು. ಅದಕ್ಕೆ ಒಂದು ರೀಸನ್ಗಳಿದ್ದಾವೆ. ಅದು ಏನಪ್ಪ ಅಂತಂದರೆ, ಏನು ಬರ ಪರಿಹಾರದ ಹಣ ಏನಪ್ಪ ಅಂತಂದರೆ ಸಮೀಕ್ಷೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ಏನಪ್ಪ ಅಂತಂದರೆ ಕೆಲವೊಂದು ರೈತರು ಭೂಮಿಯಲ್ಲಿ ಬಿತ್ತನೆ ಮಾಡಿಲ್ಲ ಅಂತ ಒಂದು ಸಮೀಕ್ಷೆ ಮಾಡುವಾಗ ಭೂಮಿಯಲ್ಲಿ ಏನಪ್ಪ ಅಂತಂದರೆ ಬಿತ್ತನೆಯನ್ನು ಮಾಡದೇ ಇರುವಂಥ ರೈತರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ, ಅದನ್ನು ಪಾಳು ಭೂಮಿ ಅಂತೇಳಿ ಸರ್ವೆ ಮಾಡಲಾಗಿದ್ದಾರೆ, ಓಕೆನಾ. ಏನು ಹಲವೆಡೆ ಏನಪ್ಪ ಅಂತಂದರೆ ಒಣಗಿದ ಒಂದು ಕಾರಣಕ್ಕೆ ಬೆಳೆಯನ್ನು ತೆಗೆದಿದ್ರು ಅಂತ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಬೆಳೆ ಒಣಗಿದಂಥ ಸಂದರ್ಭದಲ್ಲಿ ಬೆಳೆಗಳನ್ನ ತೆಗೆದಿರ್ತಾರೆ ರೈತರು ಅಂತ ಒಂದು ಸಮೀಕ್ಷೆಯನ್ನು ಮಾಡಿದ್ರು ಅವಾಗ ಅಂಥವ್ರು ಕೂಡ ಏನಪ್ಪ ಅಂತಾರೆ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬೋದು. ಇನ್ನು ಬರ ಪೀಡಿತ ತಾಲೂಕು ಘೋಷಣೆ ಬಳಿಕ ಸಮೀಕ್ಷೆ, ಓಕೆನಾ. ಬರ ಪೀಡಿತ ಒಂದು ತಾಲೂಕು ಅಂತೇಳಿ ಒಂದು ಪಟ್ಟಿಯನ್ನು ಮಾಡ್ತಾ ಇದೆ ಗೌರ್ಮೆಂಟ್ ಸರ್ಕಾರ. ಅಂತ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಬೆಳೆಗೆ ಒಂದು ಸಮೀಕ್ಷೆಯನ್ನು ಮಾಡಿರ್ತಾರೆ, ಆ ಒಂದು ಕಾರಣಕ್ಕಾಗಿ ನಿಮಗೆ ಹಣ ಜಮಾ ಆಗಿರೋದಿಲ್ಲ. ಇನ್ನು ಬೆಳೆ ಒಣಗಿದ ತೆಗೆದುಹಾಕಿದ ಭೂಮಿ ಸರ್ವೆ, ಓಕೆನಾ. ಬೆಳೆ ನೀವು ಒಣಗಿರುತ್ತೆ ಅಂತ ಒಂದು ಸಂದರ್ಭದಲ್ಲಿ ನೀವು ಏನಪ್ಪ ಅಂತಂದರೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಒಣಗಿದ ಬೆಳೆಯನ್ನು ತೆಗೆದಿರುವಂಥದ್ದು, ಅದು ಕೂಡ ಏನಪ್ಪ ಅಂತಂದರೆ ಇಲ್ಲಿ ಜಮಾ ಆಗಿರೋ ಆಗಿರೋದಿಲ್ಲ. ಇನ್ನು ಬಿತ್ತನೆ ಮಾಡಿದಂಥ ಕುರು ಇಲ್ಲ ಎಂದು ವರದಿ. ನೀವು ಹೊಲದಲ್ಲಿ ಬಿತ್ತನೆ ಮಾಡಿರ್ತೀರ, ಅವಾಗ ಏನಪ್ಪ ಅಂತಂದರೆ ನಿಮಗೆ ಬಿತ್ತನೆ ಮಾಡಿ ಮಾಡದೇ ಇರುವಂಥ ರೈತರಿಗೆ ಏನಪ್ಪ ಅಂತಂದರೆ ಇಲ್ಲಿ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ ಅಂತೇಳಿ ವರದಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಹಲವೆಡೆ ಏನಪ್ಪ ಅಂತಂದರೆ ಒಣಗಿದ ಕಾರಣಕ್ಕೆ ಬೆಳೆಯನ್ನು ತೆಗೆದಿದ್ದರು, ಅಂದರೆ ಒಣಗಿದ ಬೆಳೆಯನ್ನು ತೆಗೆದಂಥ ಸಂದರ್ಭದಲ್ಲಿ ಸಮೀಕ್ಷೆ ಆಗಿರುವಂಥದ್ದು, ಅದು ಕೂಡ ಏನಪ್ಪ ಅಂತಂದರೆ ಪಾಳು ಭೂಮಿ ಅಂತೇಳಿ ಬಂದಿರುವಂಥದ್ದು. ಪಾಳು ಭೂಮಿ ಅಂತೇಳಿ ಇಲ್ಲಿ ಸಮೀಕ್ಷೆ ಆಗಿತ್ತು ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಹಣ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಬರ ಪರಿಹಾರದ ಹಣ ಜಮಾ ಆಗಬೇಕು ಅಂತಂದರೆ ಇನ್ನು ಮುಖ್ಯವಾದಂಥ ಇಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳು ನೋಡೋದಾದರೆ, ಏನು ನಿಮಗೆ ಬರ ಪರಿಹಾರದ ಹಣ ಜಮಾ ಆಗಬೇಕಾಗುತ್ತಂದರೆ ಅಥವಾ ವಿವಿಧ ಒಂದು ಸರ್ಕಾರಗಳ ಒಂದು ಯೋಜನೆಗಳ ಒಂದು ಹಣ ಜಮಾ ಆಗಬೇಕಾಗಿತ್ತು ಅಂತಂದರೆ ಅಥವಾ ಸರ್ಕಾರದ ಸೌಲಭ್ಯಗಳನ್ನ ಪಡೆಯೋದಕ್ಕೆ ನಿಮಗೆ ಅನುಕೂಲ ಆಗಬೇಕು ಅಂತಂದರೆ ನೀವು ಮುಖ್ಯವಾಗಿ ಆಧಾರ್ ಕಾರ್ಡ್ ಮತ್ತು ಒಂದು ನಿಮ್ಮ ಒಂದು ಜಮೀನಿನ ಖಾತೆಗಳಿಗೆ ಲಿಂಕ್ ಮಾಡಬೇಕಾಗುತ್ತೆ, ಓಕೆನಾ. ಲಿಂಕ್ ಮಾಡಿದರೆ ಮಾತ್ರ ನಿಮಗೆ ಮುಂದಿನ ಒಂದು ಸೌಲಭ್ಯ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ನೋಡ್ತಾ ಇರ್ಬೋದು ನೀವು ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಸಿಗ್ತಾ ಹೋಗುತ್ತೆ. ನೀವೇನಾದರೂ ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಬ್ಯಾ ಜಮೀನಿನ ಖಾತೆ ಉತ್ತರಗಳಿಗೆ ಲಿಂಕ್ ಆಗಿರಲಿಲ್ಲ ಅಂತಂದರೆ ಇದು ಸೌಲಭ್ಯ ಸಿಗೋದಿಲ್ಲ. ಆಮೇಲೆ ಬೆಳೆ ಪರಿಹಾರ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ಬೆಳೆ ವಿಮೆ ನಿಮಗೆ ಹಣ ಜಮಾ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕೃಷಿಯ ಸೌಲಭ್ಯಗಳಾಗಿರ್ಬೋದು, ಆಮೇಲೆ ಉಪ ನೋಂದಣಾಧಿಕಾರಿ ಕಚೇರಿಯ ಕೆಲಸಗಳಾಗಿರ್ಬೋದು, ಇನ್ನು ಇನ್ನಿತರ ಒಂದು ಸರ್ಕಾರಿ ಸೇವೆಗಳು ಏನಪ್ಪ ಅಂತಾರೆ ನಿಮಗೆ ಕೈ ತಪ್ಪಿ ಹೋಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಾರೆ ನೀವು ಮುಖ್ಯವಾಗಿ ನಿಮ್ಮ ಒಂದು ಜಮೀನುಗಳಿಗೆ ಆದಷ್ಟು ಮಟ್ಟಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ನಿಮಗೆ ಕೊನೆಯ ದಿನಾಂಕವನ್ನು ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ನಿಮ್ಮ ಒಂದು ಪಹಣಿಯನ್ನು ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ಗೆ ಜೋಡಣೆ ಮಾಡುವುದು ಕಡ್ಡಾಯ ಅಂತ ಹೇಳಿದ್ದಾರೆ. ಓಕೆ, ನೋಡಿದ್ರಲ್ಲ, ಇಷ್ಟೆಲ್ಲ ಒಂದು ರೀಸನ್ಗಳಿಂದ ನಿಮಗೆ ಯಾವುದೇ ಆದಂಥ ಒಂದು ಬರ ಪರಿಹಾರದ ಹಣ ಆಗಿರ್ಬೋದು ಅಥವಾ ಬೆಳೆ ಪರಿಹಾರ ಆಗಿರ್ಬೋದು, ಇಂಥ ಒಂದು ಹಣ ನಿಮಗೆ ಜಮಾ ಆಗಿರೋದಿಲ್ಲ ಅಂತಲೇ ಹೇಳ್ಬೋದು. ಏನು ವಿವಿಧ ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಆಮೇಲೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ಗಳಿದ್ದಾವೆ. ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿದ್ದೀವಿ, ಅಲ್ಲಿಂದನೂ ಕೂಡ ನೀವು ಇದರಲ್ಲಿ ನಮ್ಮದೇ ಆದಂಥ ಒಂದು ಗ್ರೂಪಲ್ಲಿ ಏನಪ್ಪ ಅಂತಂದರೆ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಓಕೆ, ಈ ಒಂದು ವಿಡಿಯೋದಿಂದ ನಿಮಗೆ ಎಲ್ಲ ಥರದ ಒಂದು ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.